Hi hello friends, welcome back to the channel. ಯಾರೆಲ್ಲ ಹೊಸದಾಗಿ ವೀಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತಿನ ಈ ವಿಡಿಯೋದಲ್ಲಿ ಕೆನೆಯಿಂದ ಯಾವ ರೀತಿ ಬೆಣ್ಣೆನ ತೆಗೆಯೋದು ಅಂತ ತೋರಿಸ್ತೀನಿ. ನಾನು ಇದನ್ನು ಸುಮಾರು ಒಂದು ವರ್ಷದಿಂದ ಟ್ರೈ ಮಾಡಿ ಮಾಡಿ ಈಗ ಪರ್ಫೆಕ್ಟಾಗಿ ಕಲ್ತ್ಕೊಂಡಿದ್ದೀನಿ. ಸೊ ನಾನು ಮನೇಲೇ ತುಪ್ಪ ಬೆಣ್ಣೆನೆಲ್ಲ ಮಾಡ್ಕೊಳ್ತೀನಿ. ಸೊ ಈ ರೀತಿ ಶುಭಮ್ ಮಿಲ್ಕ್ ಏನು ಬರುತ್ತೆ ಅದನ್ನು ಕಾಯಿಸಿದರೆ ತುಂಬ ಚೆನ್ನಾಗಿರುವಂತಹ ಕೆನೆ ಬರುತ್ತೆ. ಅದರಿಂದ ನಾನು ಸೊ ಅದನ್ನು ನಾನು ಹತ್ತು ಹದಿನೈದು ದಿನದಿಂದ ಶೇಖರಣೆ ಮಾಡ್ತಾ ಇದ್ದೆ. ಸೊ ಚೆನ್ನಾಗಿ ಕೆನೆ ಬರಲಿಕ್ಕೆ ಶುಭಮ್ ಮಿಲ್ಕ್ ಬೆಸ್ಟ್ ಅನಿಸುತ್ತೆ ನನಗೆ. ಸೊ ಈ ರೀತಿಯಾಗಿ ಹೊರಗಡೆ ಒಂದು ಹದಿನೈದು ನಿಮಿಷ ಕೆನೆನ ತೆಗೆದಿಡಬೇಕು. ನಂತರ ಮೊಸರು ಏನಿರುತ್ತೆ, ಮೊಸರು ಪ್ಯಾಕೆಟನ್ನು ಹತ್ತು ಹದಿನೈದು ನಿಮಿಷ ಹೊರಗಡೆ ಇಟ್ಬಿಟ್ಟು ನಂತರ ಅದನ್ನು ಕೆನೆಗೆ ಮಿಕ್ಸ್ ಮಾಡಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಅದು ಗಟ್ಟಿ ಇದೆ, ಅದನ್ನು ಮೊಸರನ್ನ ಹಾಕಿಬಿಟ್ಟು ಇಡ್ತಾಯಿದ್ದೀನಿ. ನಂತರ ಮತ್ತೆ ಸ್ವಲ್ಪ ಮೊಸರನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತೀನಿ. ಈ ರೀತಿಯಾಗಿ ನೀವು ನೋಡ್ತಾ ಇರ್ಬೋದು. ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟನ್ನು ಮುಚ್ಚುತ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷ ಬಿಟ್ಟು ಮತ್ತೆ ಓಪನ್ ಮಾಡಿ ಮಿಕ್ಸಿ ಜಾರಲ್ಲೇ ನಾನು ಬೆಣ್ಣೆನ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ಆಗಿದೆ. ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಐಸ್ ಕ್ಯೂಬ್ ಹಾಗೆ ಐಸ್ ನೀರನ್ನ ತೊಗೊಂಡಿದ್ದೀನಿ, ಕೋಲ್ಡ್ ನೀರು. ಐಸ್ ಗೆಡ್ಡೆ ಯಾಕೆ ಬೇಕು ಅಂದರೆ ಅದು ಗಟ್ಟಿ ಆಗಲಿಕ್ಕೆ ತೊಗೊಳ್ಬೇಕಾಗತ್ತೆ. ನಾನು ನಾನಿಲ್ಲಿ ಇಷ್ಟೇ ನೀರನ್ನು ಹಾಗೆಯೇ ಇಷ್ಟೇ ಐಸ್ ಕ್ಯೂಬ್ನ ಯೂಸ್ ಮಾಡಿ ತೆಕ್ಕೊಳ್ತೀನಿ. ಮೊದಲಿಗೆ ಸೊ ಸ್ವಲ್ಪ ನೀರನ್ನೇ ಹಾಕಿಬಿಟ್ಟು ಚೆನ್ನಾಗಿ ಮೆಲ್ಟ್ ಮಾಡ್ಕೋಬೇಕು. ನಂತರ ಐಸ್ ಕ್ಯೂಬ್ ಹಾಕಿದ ನಂತರ ಅದು ಗಟ್ಟಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಈ ರೀತಿಯಾಗಿ ಆಗಿದೆ ಫಸ್ಟ್ ಸಲ. ಮತ್ತೆ ನೀರನ್ನ ಹಾಕ್ಕೊಂಡು ತೊಗೊಂಡೋಗ್ತೀನಿ. ಫಸ್ಟ್ಗೆ ಈ ರೀತಿಯೇ ಆಗುತ್ತೆ ಅದು. ನಂತರ ಮಿಕ್ಸಿನ ಬಿಸಿ ಮಾಡಲಿಕ್ಕೆ ಬಿಸಿ ಆಗುತ್ತೆ ಅದು ರುಬ್ಬುತ್ತಾ ಇರೋದ್ರಿಂದ. ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು, ಇಲ್ಲಾಂದರೆ ಐಸ್ ಕೋಲ್ಡ್ ನೀರನ್ನ ಹಾಕ್ಕೊಂಡು ರುಬ್ಕೋಬೇಕು. ನಾನಿಲ್ಲಿ ಇದಿಷ್ಟು ನೀರನ್ನ ಖಾಲಿ ಮಾಡ್ತಾಯಿದ್ದೀನಿ. ನಂತರ ನಾನು ಐಸ್ ಗೆಡ್ಡೆನೂ ಕೂಡ ಹಾಕ್ಕೊಳ್ತೀನಿ. ರುಬ್ಕೊಬಂದ ನಂತರ ಇದನ್ನ ಹಾಕ್ಕೊಂಡಿದ್ದೀನಿ ನೋಡಿ. ಐಸ್ ಗೆಡ್ಡೆ ಹಾಕಿದ ಮೇಲೆ ಈ ರೀತಿಯಾಗಿ ಆಗುತ್ತೆ. ಸೊ ಇದನ್ನು ಚೆನ್ನಾಗಿ ಹಿಂಡ್ಕೊಂಡು ತೆಕ್ಕೊಳ್ಬೇಕು ಈ ರೀತಿಯಾಗಿ. ಸೊ ತುಪ್ಪ ಮಾಡೋದಾದರೆ ನೀವು ಇದು ಇದನ್ನು ಬೆಣ್ಣೆನ ಮೂರಿಂದ ನಾಲ್ಕು ನೀರು ಅಲ್ಲಿ ಐಸ್ ನೀರಲ್ಲಿ ತೊಳ್ಕೊಳ್ಬೇಕಾಗತ್ತೆ. ಕೋಲ್ಡ್ ನೀರು ತೊಗೊಳ್ಳೋದ್ರಿಂದ ಅದು ಗಟ್ಟಿಯಾಗೇ ಇರುತ್ತೆ, ರೂಮ್ ಟೆಂಪ್ರೇಚರಿಗೆ ಬರಲ್ಲ. ಈ ರೀತಿಯಾಗಿ ಆಗಿದೆ ಅಂತ ನಾನು ಬಿಡಬೇಕು ಅಂದ್ಕೊಂಡೆ. ಮತ್ತು ಐಸ್ ಗಡ್ಡೆ ಇತ್ತು ಅಲ್ಲಿ, ಅದನ್ನೇ ಹಾಕಿಬಿಟ್ಟು ಮತ್ತೆ ರುಬ್ಬಿದೆ, ಮತ್ತೆ ಸಿಕ್ತು ನನಗೆ ಬೆಣ್ಣೆ.
ಸೊ ಇಷ್ಟು ನೀ ಬೆಣ್ಣೆ ಸಿಕ್ಕಿದೆ, ನೀವು ನೋಡ್ತಾ ಇರ್ಬೋದು. ಇದನ್ನು ನಾನು ಉಳಿದಿರೋ ಮಿಕ್ಕಿರೋ ನೀರನ್ನ ನಾನು ಬಿಸಾಕಲ್ಲ, ಅದನ್ನು ನಾನು ಬೇವಿನ ಗಿಡದ ಮೇಲೆ ಹಾಕ್ತೀನಿ. ಬೇವಿನ ಗಿಡ ಹುಳ ಬೀಳೋಲ್ಲ, ಚೆನ್ನಾಗಾಗುತ್ತೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂತೆಲ್ಲ ನನಗೆ ತಿಳಿಸಿ. ಧನ್ಯವಾದಗಳು. ಬಾಯ್.